ಅಮ್ಮ ತಾರಸಿ ತೋಟಕ್ಕೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾನು ಕೆಲವೊಂದು ಗಿಡಗಳ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಬೀಜ, ಯಾವುದೇ ಬೀಜ ಆಗಲಿ, ಅದನ್ನ ನಾವು ಮನೆ ಹತ್ರನೇ ಮೊಳಕೆ ಬರ್ಸ್ಕೋಬೋದು. ಮೊನ್ನೆ ಶಿವರಾತ್ರಿ ಹಬ್ಬದ ದಿವಸ ನಾನು ಒಂದು ಬಿಲ್ಪತ್ರೆ, ಅದು ಬೇಲದ ಕಾಯಿ ಇರುತ್ತಲ್ಲ, ಅದು ಪೂಜೆಗೆ ಅಂತ ತಗೊಂಬಂದಿದ್ದೆ. ಅದನ್ನ ತಗೊಂಬಂದು ಸ್ವಲ್ಪ ಹಣ್ಣಾಗಿತ್ತು. ಸರಿ ಅಂತೇಳ್ಬಿಟ್ಟು ತಿನ್ನೋಣ ಅಂತೇಳ್ಬಿಟ್ಟು ಒಡೆದ್ಬಿಟ್ಟು ಅದಕ್ಕೆಲ್ಲ ಬೆಲ್ಲ ಹಾಕಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಆ ಬೀಜನ ಒಣಗಿಸಿ ಹಾಕೋಣ, ನೋಡೋಣ ಬರುತ್ತೇನೋ ಅಂತೇಳ್ಬಿಟ್ಟು ಆ ಬೀಜನ ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಬಾಟ್ಲಿನಲ್ಲಿ ಹೋಲೆಲ್ಲ ಮಾಡಿಬಿಟ್ಟು ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ಆ ಬೀಜನ ಇಡೋಣ ಅಂತೇಳ್ಬಿಟ್ಟು ರೆಡಿ ಮಾಡಿದೆ ಫ್ರೆಂಡ್ಸ್. ಬರುತ್ತೋ ಇಲ್ವೋ ನೋಡೋಣ ಅಂತ ನಾನು ಮಾಡಿದ್ದು. ನೋಡಿ ಫ್ರೆಂಡ್ಸ್, ಆಮೇಲೆ ಮೊಳಕೆ ಥರ ಬಂತು. ನೋಡಿದ್ರೆ ತುಂಬಾ ಖುಷಿ ಆಯಿತು. ಇನ್ನು ಚಿಕ್ಕ ಗಿಡ ನೋಡಿ ಎಷ್ಟೊಂದು ಚೆನ್ನಾಗಿ ಬರ್ತಾಯಿದೆ ಅಂದರೆ, ಮೂರು ಮೂರು ಎಲೆ ಹಾಕಿದೆ. ಈ ಥರನೂ ಬೀಜ ಹಾಕಿ ಮೊಳಕೆ ಬರ್ಸ್ಕೋಬೋದು ಅಂತೇಳ್ಬಿಟ್ಟು ನಾನು ಸಣ್ಣ ಇದರಲ್ಲಿ ಹಾಕಿದ್ದೀನಿ. ನೋಡಿ ಬರ್ತಾಯಿದೆ. ದೊಡ್ಡ ಗಿಡ ಆದಮೇಲೆ ನೆಲಕ್ಕೆ ಹಾಕೋಣ, ನಮ್ಮ ತೋಟದಲ್ಲಿ ಎತ್ಕೊಂಡೋಗಿ ಇಡೋಣ ಅಂತೇಳ್ಬಿಟ್ಟು ಇದರಲ್ಲಿ ಬೆಳೆಸ್ತಾ ಇದ್ದೀನಿ. ನೀವು ಏನಾದರೂ ಬೇಲದ್ದು ಕಾಯಿ ಮನೆಗೆ ಬಂದರೆ ಒಂದು ಸಾರಿ ಟ್ರೈ ಮಾಡೋದ್ರಲ್ಲಿ ಏನಿದೆ? ಬೀಜನ ಯಾವುದೇ ಬೀಜ ಆಗಲಿ ಅದನ್ನು ನಾವು ಬಿಸಾಕದಿರ ಸ್ವಲ್ಪ ಡ್ರೈ ಮಾಡಿಬಿಟ್ಟು ಚೆನ್ನಾಗಿ ಒಣಗಿಸಿ ಸ್ವಲ್ಪ ಗೊಬ್ಬರ ಮಣ್ಣು ಹಾಕಿ ಒಂದು ಪಾಟಲ್ಲಾಗಲಿ ಇಲ್ಲ ಒಂದು ಪ್ಲಾಸ್ಟಿಕ್ ಬಾಟ್ಲ್ನಲ್ಲಾಗಲಿ ಹೋಲ್ ಮಾಡಿಬಿಟ್ಟಿಟ್ರೆ ಖಂಡಿತ ಬಂದೇ ಬರುತ್ತೆ ಫ್ರೆಂಡ್ಸ್ ಮೊಳಕೆ. ನೋಡಿ, ಇದರಲ್ಲಿ ಖರ್ಜೂರ, ಒಣ ಖರ್ಜೂರ ಬರುತ್ತಲ್ಲ, ಅದನ್ನು ಹಾಕಿದ್ದೆ. ನೋಡು, ಅದು ಬರ್ತಾಯಿದೆ ನೋಡಿ, ಒಂದೆಲೆ ಬಂದಿದೆ. ಇದು ತುಂಬ ಲೇಟ್ ಬರೋದು, ಕಾಯಬೇಕು ಅಷ್ಟೇ. ಮತ್ತು ಸೀಮೆ ಬದನೆಕಾಯಿ ಸಿಗುತ್ತಲ್ಲ ಅಂಗಡಿಯಲ್ಲಿ, ಅದನ್ನ ನಾವು ಮೊಳಕೆ ಬರುವಂಥದ್ದನ್ನು ಸ್ವಲ್ಪ ಬಲ್ತಿರೋದನ್ನ ತಗೊಂಬಂದು ಮನೆ ಹತ್ರ ಬೆಳೆಸ್ಕೋಬೋದು. ಅದು ಪಾಟ್ಗೆ ಹಾಕಿ ಸ್ವಲ್ಪ ಗಿಡ ಆದಮೇಲೆ ನಾವು ನೆಲಕ್ಕೆ ಹಾಕ್ಕೋಬೋದು. ಅದನ್ನು ತಗೊಂಬಂದು ನೋಡಿ ಫ್ರೆಂಡ್ಸ್, ಸ್ವಲ್ಪ ಬಂದಿದೆ. ಕಾಯಿ ಒಳಗಡೆ ಇಟ್ಟಿದ್ದೀನಿ, ನೀರಲ್ಲಿ ಹಾಕಿಟ್ಬಿಟ್ಟು ಇಟ್ಟಿದ್ದು. ಸ್ವಲ್ಪ ಮೊಳಕೆ ಬಂದಮೇಲೆ ಒಂದು ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ಅದ್ರ ಮೇಲೆ ಇಟ್ಟು ಸ್ವಲ್ಪ ಒಂದು ವಾರ ಇದ್ಮೇಲೆ ಸ್ವಲ್ಪ ಚಿಗುರು ಬಂದಮೇಲೆ ನಾವು ಪಾಟ್ಗೆ ಹಾಕ್ಕೋಬೇಕು. ನೋಡಿ, ಅದು ಬರ್ತಾಯಿದೆ.
ಯಾವುದೇ ಬೀಜ ಆಗಲಿ ನಾವು ಟ್ರೈ ಮಾಡೋದ್ರಲ್ಲಿ ಏನೂ ಇಲ್ಲ, ಟ್ರೈ ಮಾಡಿದ್ರೆ ತಾನೇ ಅದು ಗೊತ್ತಾಗೋದು. ಹಾಗಾಗಿ ನೀವು ಮನೆಯಲ್ಲಿ ಏನಾದರೂ ಹಣ್ಣು ತಿಂದಿದ್ದನ್ನ ಬೀಜನ ಬಿಸಾಕಬೇಡ್ರಿ. ಆ ಬೀಜನ ಒಂದು ಕಡೆ ಇಟ್ಟು ಒಂದು ಪಾಟ್ಗೆ ಹಾಕಿಡ್ರಿ, ನಿಧಾನಕ್ಕೆ ಬರಲಿ. ನೋಡಿ ಫ್ರೆಂಡ್ಸ್, ಇದು ಸಣ್ಣದಾಗಿ ನಾನು ಇಲ್ಲೆಲ್ಲ ತುಂಬ ಬಿಸಿಲು ಬರುತ್ತೆ ಅಂತ ಈ ಕಡೆ ಒಂದಷ್ಟು ಗಿಡಗಳು ಇಟ್ಕೊಂಡಿದ್ದೀನಿ. ಮಲ್ಲಿಗೆ ಗಿಡಕ್ಕೆ ಬಾಳೆಹಣ್ಣು ಒಂದು ಸ್ವಲ್ಪ ಬಾಳೆಹಣ್ಣು ಉಳಿದೋಗಿತ್ತು, ಅದನ್ನೆಲ್ಲ ಕಿವುಚ್ಬಿಟ್ಟು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಗಿಡಗಳಿಗೆಲ್ಲ ಹಾಕ್ತಾಯಿರ್ತೀನಿ. ಚೆನ್ನಾಗಿ ಬರುತ್ತೆ ನೋಡಿ. ಮೊನ್ನೆ ತಾನೇ ಕಟ್ಟಿಂಗ್ ಮಾಡಿ ಅದು ಹಾಕಿದೆ, ಚೆನ್ನಾಗಿ ಚಿಗುರು ಬರ್ತಾಯಿದೆ. ರೋಸಾ ಗಿಡನೂ ಅಷ್ಟೇ 5-6 ಹೂವು ಬಿಟ್ಟಿತ್ತು, ಎಲ್ಲ ಕಟ್ ಮಾಡಿಬಿಟ್ಟು ಮತ್ತು ಇದನ್ನೆಲ್ಲ ಬಾಳೆಹಣ್ಣು ರಸ ಎಲ್ಲ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ. ಟೊಮೊಟೊನೂ ಬಿಡ್ತಾಯಿದೆ. ವೇಸ್ಟು ಎಣ್ಣೆ ಕ್ಯಾನು, ಕೊಬ್ಬರಿ ಎಣ್ಣೆ ಕ್ಯಾನು ಇತ್ತು, ಅದರಲ್ಲಿ ಟೊಮೊಟೊ ಸಸಿಗಳು ತಗೊಂಬಂದು ಇಟ್ಟಿರೋದು. ಹೂವು ಎಲ್ಲ ಬಿಡ್ತಾಯಿದೆ. ನೀರು ಆಚೆ ಹೋಗ್ದಿರ ಒಂದು ಟ್ರೇ ಇಟ್ಟಿದ್ದೀನಿ. ಬಿದ್ದಿದ್ದ ನೀರು ಟ್ರೇನಲ್ಲಿ ಉಳ್ಕೊಳ್ಳುತ್ತೆ, ಮತ್ತು ಬೇಕಾದರೆ ನಾವು ಅದಕ್ಕೆ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದ್ದಾವೆ ಗಿಡಗಳು. ಬಾಳೆಹಣ್ಣು ಸಿಪ್ಪೆ ಆಗಲಿ, ಮತ್ತು ಅಕ್ಕಿ ತೊಳೆದಿರೋ ನೀರು, ಮಜ್ಜಿಗೆಗೆ ಬೆಲ್ಲ ಹಾಕ್ಬಿಟ್ಟು ಒಂದು ವಾರ ಇಟ್ಬಿಟ್ಟು ಹಾಕಿದ್ರೇನು ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.